ಸ್ಪಷ್ಟ ಗುರಿಗಳನ್ನು ಹೊಂದಿ. ಗುರಿಗಳು ಸ್ಪಷ್ಟವಾಗಿದ್ದರೆ ಯಶಸ್ಸು ಸಾಧಿಸಲು ದಾರಿಯು ಸ್ಪಷ್ಟವಾಗಿರುತ್ತದೆ. ಸ್ವಯಂ ಶಿಸ್ತನ್ನು ಅಭಿವೃದ್ಧಿಪಡಿಸಿ. ನಿಯಮಿತ ಅಭ್ಯಾಸ ಮತ್ತು ಶ್ರದ್ಧೆಯಿಂದ ಮಾತ್ರ ಯಶಸ್ಸು ಸಾಧ್ಯ. ನಿರಂತರ ಕಲಿಕೆ. ಹೊಸ ಜ್ಞಾನ ಮತ್ತು ಕೌಶಲ್ಯಗಳನ್ನು ಕಲಿಯುವುದು ನಿಮ್ಮ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಸಕಾರಾತ್ಮಕ ಮತ್ತು ಸಹನಶೀಲವಾಗಿರಿ. ಜೀವನದಲ್ಲಿ ಎಂಥ ಸವಾಲುಗಳಾದರೂ ವಿಶ್ವಾಸದಿಂದ ಎದುರಿಸಿ. ಸಮಯವನ್ನು ಸೂಕ್ತವಾಗಿ ನಿರ್ವಹಿಸಿ. ಸಮಯವನ್ನು ಸೂಕ್ತವಾಗಿ ಬಳಸಿದರೆ ಹೆಚ್ಚಿನ ಫಲಿತಾಂಶವನ್ನು ಪಡೆಯಬಹುದು. ಯಶಸ್ಸು ಹೊಂದಿದವರೊಂದಿಗೆ ಇರಿ. ಉತ್ತಮ ಜನರ ಸಹವಾಸ ಯಶಸ್ಸಿಗೆ ಉತ್ತೇಜನ ನೀಡುತ್ತದೆ. ಅಪಾಯವನ್ನು ಕಲಿಕೆಯ ಅವಕಾಶವಾಗಿ ಸ್ವೀಕರಿಸಿ. ಸೋಲು ಯಶಸ್ಸಿನ ಭಾಗವಾಗಿದೆ, ಅದರಿಂದ ಪಾಠ ಕಲಿಯಿರಿ. ನಿಮ್ಮ ಮೇಲೆ ನಂಬಿಕೆ ಇರಿಸಿಕೊಳ್ಳಿ. ಆತ್ಮವಿಶ್ವಾಸವು ಎಲ್ಲ ಯಶಸ್ಸಿನ ಮೂಲವಾಗಿದೆ.